ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಳಸಂಚು ರೂಪಿಸಿ ಹಲ್ಲೆ ಮತ್ತು ಕೊಲೆ ಮಾಡುವ ಉದ್ದೇಶ ಮುನಿರತ್ನ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇತ್ತ ಮೊಟ್ಟೆ ಎಸೆದ ಆರೋಪ ಹೊತ್ತವರಿಂದಲೂ ಕೂಡ ಪ್ರತಿದೂರು ದಾಖಲಾಗಿದೆಯಂತೆ. ತಮ್ಮ ಮೇಲೆ ಗುಂಪು ಕಟ್ಟಿ ಹಲ್ಲೆ ಮಾಡಿದ್ದಾರೆ ಅಂತ ಪ್ರತಿದೂರು ಕೂಡ ದಾಖಲು ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಲ್ಲೇಶ್ವರಂ ಎಸಿಪಿ ಅವರು ಆಸ್ಪತ್ರೆಗೆ ಹೋಗಿ ಮುನಿರತ್ನ ಅವರ ಹೇಳಿಕೆಯನ್ನ ದಾಖಲಿಸಿ ಅವರ ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್ಗೆ ಎಫ್ಐಆರ್ ದಾಖಲಾಗಿದೆ ಅಂತ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ? ಒಂದ್ ಕಡೆ ದೂರು ಹೌದು, ಮತ್ತೊಂದು ಕಡೆ ಪ್ರತಿ ದೂರು ಕೂಡ ದಾಖಲಾಗಿದೆ.
ಶ್ರುತಿ, ಏನು ಈ ಒಂದು ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಒಂದು ಘಟನಾ ಸ್ಥಳದಲ್ಲಿ ಮೂವರು ವ್ಯಕ್ತಿಗಳನ್ನ ಪೊಲೀಸರು ಕೂಡಲೇ ವಶಕ್ಕೆ ಪಡೆದುಕೊಂಡಿದ್ರು. ಅಲ್ಲದೆ ಅದಾದ ಬಳಿಕ ಏನು ಶಾಸಕ ಮುನಿರತ್ನ ಹೋಗಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಅವರ ಹತ್ರ ಹೋಗಿ ಮಲ್ಲೇಶ್ವರಂ ಉಪವಿಭಾಗದ ಎಸಿಪಿ ಒಂದು ದೂರನ್ನ ಪಡೆದುಕೊಳ್ತಾರೆ. ಮತ್ತೆ ಅವರು ಏನು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಆ ಸ್ಟೇಟ್ಮೆಂಟ್ ಅನ್ನ ಆಧರಿಸಿ ಒಂದು ದೂರನ್ನ ತೆಗೆದುಕೊಂಡು ಅದರಂತೆ ಎಫ್ಐಆರ್ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮುನಿರತ್ನ ಬಹಳ ವಿಚಾರಗಳನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಒಂದು ಮೊಟ್ಟೆ ಎಸೆತ ಪ್ರಕರಣ ಒಂದು ಒಳಸಂಚನ್ನ ರೂಪಿಸಿ ನನ್ನನ್ನ ಕೊಲೆ ಮಾಡುವ ಯತ್ನದ ಭಾಗವಾಗಿ ನಡೆದಿರ್ತಕ್ಕಂಥದ್ದು. ಹೀಗಾಗಿ ನನಗೆ ಸಾಕಷ್ಟು ಜನರ ಮೇಲೆ ಅನುಮಾನ ಇದೆ, ಅವರನ್ನು ಹುಡುಕಬೇಕು ಮತ್ತೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ಒಂದು ಆಪಾದನೆ ಮಾಡಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಂತೆ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ನೆನ್ನೆ ಮೊಟ್ಟೆ ಎಸೆದಂತ ಘಟನಾ ಸ್ಥಳದಲ್ಲಿ ಮೂವರು ವ್ಯಕ್ತಿಗಳನ್ನ ಇಟ್ಕೊಂಡು ಅಲ್ಲಿದ್ದಂತ ಸ್ಥಳೀಯರು ಅಲ್ಲಿದ್ದಂತ ಮುನಿರತ್ನ ಬೆಂಬಲಿಗರು ಸೇರಿದಂತೆ ಕೆಲವರು ಅವ್ರ ಮೇಲೆ ಹಲ್ಲೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ನಂತರ ಅವರು ಪೊಲೀಸ್ ವಶಕ್ಕೆ ಕೊಡಲಾಗಿತ್ತು. ಅವರು ಸಹ ಒಂದು ದೂರನ್ನ ಕೊಟ್ಟಿದ್ದಾರೆ. ಇವರು ದುರುದ್ದೇಶ ಪೂರ್ವಕವಾಗಿ ನಾವು ಮೊಟ್ಟೆ ಎಸೆದಿಲ್ಲ ಅಂದ್ರು ನಮ್ಮನ್ನೇ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನೋ ಕಾರಣಕ್ಕೆ ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು ನಮ್ಮನ್ನ ಇಟ್ಕೊಂಡು ಹೊಡೆದಿದ್ದಾರೆ, ಗುಂಪು ಕಟ್ಕೊಂಡು ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತೇಳಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಬಗ್ಗೆಯೂ ಸಹ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಎರಡೂ ಕಡೆಯಿಂದ ಕೌಂಟರ್ ಎಫ್ಐಆರ್ ಗಳಾಗಿದ್ದು ಪೊಲೀಸರು ಇದರ ಭಾಗವಾಗಿ ಒಂದ್ ಕಡೆ ಮುನಿರತ್ನ ಹೇಳಿಕೆಯನ್ನ ದಾಖಲಿಸುವಂಥದ್ದು, ಜೊತೆಗೆ ಸ್ಥಳದ ಸಿಸಿಟಿವಿಗಳನ್ನ ಮತ್ತೆ ಅಲ್ಲಿ ರೆಕಾರ್ಡ್ ಆಗಿದ್ದಂತ ಫುಟೇಜ್ಗಳನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡುವಂಥದ್ದು, ಜೊತೆಗೆ ಏನು ಈ ಆರೋಪಿತರು ಇನ್ನು ಮೂವರು ದೂರನ್ನ ಕೊಟ್ಟಿದ್ದಾರೆ, ಅದರ ಭಾಗವಾಗಿ ಯಾವ ರೀತಿ ಇವ್ರ ಮೇಲೆ ಹಲ್ಲೆ ಆಗಿದೆ, ಇವರು ನಿಜವಾಗ್ಲೂ ಕೃತ್ಯದಲ್ಲಿ ಭಾಗಿಯಾಗಿದ್ರೆ, ಈ ಎಲ್ಲ ವಿಚಾರಗಳನ್ನ ಸದ್ಯಕ್ಕೆ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಳಸಂಚು ರೂಪಿಸಿ ಹಲ್ಲೆ ಮತ್ತು ಕೊಲೆ ಮಾಡುವ ಉದ್ದೇಶ ಮುನಿರತ್ನ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇತ್ತ ಮೊಟ್ಟೆ ಎಸೆದ ಆರೋಪ ಹೊತ್ತವರಿಂದಲೂ ಕೂಡ ಪ್ರತಿದೂರು ದಾಖಲಾಗಿದೆಯಂತೆ. ತಮ್ಮ ಮೇಲೆ ಗುಂಪು ಕಟ್ಟಿ ಹಲ್ಲೆ ಮಾಡಿದ್ದಾರೆ ಅಂತ ಪ್ರತಿದೂರು ಕೂಡ ದಾಖಲು ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ.
ಮಲ್ಲೇಶ್ವರಂ ಎಸಿಪಿ ಅವರು ಆಸ್ಪತ್ರೆಗೆ ಹೋಗಿ ಮುನಿರತ್ನ ಅವರ ಹೇಳಿಕೆಯನ್ನ ದಾಖಲಿಸಿ ಅವರ ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್ಗೆ ಎಫ್ಐಆರ್ ದಾಖಲಾಗಿದೆ ಅಂತ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ? ಒಂದ್ ಕಡೆ ದೂರು ಹೌದು, ಮತ್ತೊಂದು ಕಡೆ ಪ್ರತಿ ದೂರು ಕೂಡ ದಾಖಲಾಗಿದೆ.
ಶ್ರುತಿ, ಏನು ಈ ಒಂದು ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಒಂದು ಘಟನಾ ಸ್ಥಳದಲ್ಲಿ ಮೂವರು ವ್ಯಕ್ತಿಗಳನ್ನ ಪೊಲೀಸರು ಕೂಡಲೇ ವಶಕ್ಕೆ ಪಡೆದುಕೊಂಡಿದ್ರು. ಅಲ್ಲದೆ ಅದಾದ ಬಳಿಕ ಏನು ಶಾಸಕ ಮುನಿರತ್ನ ಹೋಗಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಅವರ ಹತ್ರ ಹೋಗಿ ಮಲ್ಲೇಶ್ವರಂ ಉಪವಿಭಾಗದ ಎಸಿಪಿ ಒಂದು ದೂರನ್ನ ಪಡೆದುಕೊಳ್ತಾರೆ. ಮತ್ತೆ ಅವರು ಏನು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಆ ಸ್ಟೇಟ್ಮೆಂಟ್ ಅನ್ನ ಆಧರಿಸಿ ಒಂದು ದೂರನ್ನ ತೆಗೆದುಕೊಂಡು ಅದರಂತೆ ಎಫ್ಐಆರ್ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮುನಿರತ್ನ ಬಹಳ ವಿಚಾರಗಳನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಒಂದು ಮೊಟ್ಟೆ ಎಸೆತ ಪ್ರಕರಣ ಒಂದು ಒಳಸಂಚನ್ನ ರೂಪಿಸಿ ನನ್ನನ್ನ ಕೊಲೆ ಮಾಡುವ ಯತ್ನದ ಭಾಗವಾಗಿ ನಡೆದಿರ್ತಕ್ಕಂಥದ್ದು. ಹೀಗಾಗಿ ನನಗೆ ಸಾಕಷ್ಟು ಜನರ ಮೇಲೆ ಅನುಮಾನ ಇದೆ, ಅವರನ್ನ ಹುಡುಕಬೇಕು ಮತ್ತೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ಒಂದು ಆಪಾದನೆ ಮಾಡಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಂತೆ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ನೆನ್ನೆ ಮೊಟ್ಟೆ ಎಸೆದಂತ ಘಟನಾ ಸ್ಥಳದಲ್ಲಿ ಮೂವರು ವ್ಯಕ್ತಿಗಳನ್ನ ಇಟ್ಕೊಂಡು ಅಲ್ಲಿದ್ದಂತ ಸ್ಥಳೀಯರು ಅಲ್ಲಿದ್ದಂತ ಮುನಿರತ್ನ ಬೆಂಬಲಿಗರು ಸೇರಿದಂತೆ ಕೆಲವರು ಅವ್ರ ಮೇಲೆ ಹಲ್ಲೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ನಂತರ ಅವರು ಪೊಲೀಸ್ ವಶಕ್ಕೆ ಕೊಡಲಾಗಿತ್ತು. ಅವರು ಸಹ ಒಂದು ದೂರನ್ನ ಕೊಟ್ಟಿದ್ದಾರೆ. ಇವರು ದುರುದ್ದೇಶ ಪೂರ್ವಕವಾಗಿ ನಾವು ಮೊಟ್ಟೆ ಎಸೆದಿಲ್ಲ ಅಂದ್ರು ನಮ್ಮನ್ನೇ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನೋ ಕಾರಣಕ್ಕೆ ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು ನಮ್ಮನ್ನ ಇಟ್ಕೊಂಡು ಹೊಡೆದಿದ್ದಾರೆ, ಗುಂಪು ಕಟ್ಕೊಂಡು ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತೇಳಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಬಗ್ಗೆಯೂ ಸಹ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಎರಡೂ ಕಡೆಯಿಂದ ಕೌಂಟರ್ ಎಫ್ಐಆರ್ ಗಳಾಗಿದ್ದು ಪೊಲೀಸರು ಇದರ ಭಾಗವಾಗಿ ಒಂದ್ ಕಡೆ ಮುನಿರತ್ನ ಹೇಳಿಕೆಯನ್ನ ದಾಖಲಿಸುವಂಥದ್ದು, ಜೊತೆಗೆ ಸ್ಥಳದ ಸಿಸಿಟಿವಿಗಳನ್ನ ಮತ್ತೆ ಅಲ್ಲಿ ರೆಕಾರ್ಡ್ ಆಗಿದ್ದಂತ ಫುಟೇಜ್ ಗಳನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡುವಂಥದ್ದು, ಜೊತೆಗೆ ಏನು ಈ ಆರೋಪಿತರು ಇನ್ನು ಮೂವರು ದೂರನ್ನ ಕೊಟ್ಟಿದ್ದಾರೆ, ಅದರ ಭಾಗವಾಗಿ ಯಾವ ರೀತಿ ಇವ್ರ ಮೇಲೆ ಹಲ್ಲೆ ಆಗಿದೆ, ಇವರು ನಿಜವಾಗ್ಲೂ ಕೃತ್ಯದಲ್ಲಿ ಭಾಗಿಯಾಗಿದ್ರೆ, ಈ ಎಲ್ಲ ವಿಚಾರಗಳನ್ನ ಸದ್ಯಕ್ಕೆ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಳಸಂಚು ರೂಪಿಸಿ ಹಲ್ಲೆ ಮತ್ತು ಕೊಲೆ ಮಾಡುವ ಉದ್ದೇಶ ಮುನಿರತ್ನ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇತ್ತ ಮೊಟ್ಟೆ ಎಸೆದ ಆರೋಪ ಹೊತ್ತವರಿಂದಲೂ ಕೂಡ ಪ್ರತಿದೂರು ದಾಖಲಾಗಿದೆ ಅಂತೆ. ತಮ್ಮ ಮೇಲೆ ಗುಂಪು ಕಟ್ಟಿ ಹಲ್ಲೆ ಮಾಡಿದ್ದಾರೆ ಅಂತ ಪ್ರತಿದೂರು ಕೂಡ ದಾಖಲು ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಲ್ಲೇಶ್ವರಂ ಎಸಿಪಿ ಅವರು ಆಸ್ಪತ್ರೆಗೆ ಹೋಗಿ ಮುನಿರತ್ನ ಅವರ ಹೇಳಿಕೆಯನ್ನ ದಾಖಲಿಸಿ ಅವರ ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್ಗೆ ಎಫ್ಐಆರ್ ದಾಖಲಾಗಿದೆ ಅಂತ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ? ಒಂದ್ ಕಡೆ ದೂರು ಹೌದು, ಮತ್ತೊಂದು ಕಡೆ ಪ್ರತಿ ದೂರು ಕೂಡ ದಾಖಲಾಗಿದೆ.
ಶ್ರುತಿ, ಏನು ಈ ಒಂದು ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಒಂದು ಘಟನಾ ಸ್ಥಳದಲ್ಲಿ ಮೂವರು ವ್ಯಕ್ತಿಗಳನ್ನ ಪೊಲೀಸರು ಕೂಡಲೇ ವಶಕ್ಕೆ ಪಡೆದುಕೊಂಡಿದ್ರು. ಅಲ್ಲದೆ ಅದಾದ ಬಳಿಕ ಏನು ಶಾಸಕ ಮುನಿರತ್ನ ಹೋಗಿ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಅವರ ಹತ್ರ ಹೋಗಿ ಮಲ್ಲೇಶ್ವರಂ ಉಪವಿಭಾಗದ ACP ಒಂದು ದೂರನ್ನ ಪಡೆದುಕೊಳ್ತಾರೆ. ಮತ್ತೆ ಅವರು ಏನು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಆ ಸ್ಟೇಟ್ಮೆಂಟ್ ಅನ್ನ ಆಧರಿಸಿ ಒಂದು ದೂರನ್ನ ತೆಗೆದುಕೊಂಡು ಅದರಂತೆ FIR ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮುನಿರತ್ನ ಬಹಳ ವಿಚಾರಗಳನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಒಂದು ಮೊಟ್ಟೆ ಎಸೆತ ಪ್ರಕರಣ ಒಂದು ಒಳಸಂಚನ್ನ ರೂಪಿಸಿ ನನ್ನನ್ನ ಕೊಲೆ ಮಾಡುವ ಯತ್ನದ ಭಾಗವಾಗಿ ನಡೆದಿರ್ತಕ್ಕಂಥದ್ದು. ಹೀಗಾಗಿ ನನಗೆ ಸಾಕಷ್ಟು ಜನರ ಮೇಲೆ ಅನುಮಾನ ಇದೆ, ಅವರನ್ನು ಹುಡುಕಬೇಕು ಮತ್ತೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ಒಂದು ಆಪಾದನೆ ಮಾಡಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಂತೆ ಪೊಲೀಸರು FIR ಅನ್ನ ದಾಖಲು ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ನೆನ್ನೆ ಮೊಟ್ಟೆ ಎಸೆದಂತ ಘಟನಾ ಸ್ಥಳದಲ್ಲಿ ಮೂವರು ವ್ಯಕ್ತಿಗಳನ್ನ ಇಟ್ಕೊಂಡು ಅಲ್ಲಿದ್ದಂತ ಸ್ಥಳೀಯರು ಅಲ್ಲಿದ್ದಂತ ಮುನಿರತ್ನ ಬೆಂಬಲಿಗರು ಸೇರಿದಂತೆ ಕೆಲವರು ಅವ್ರ ಮೇಲೆ ಹಲ್ಲೆ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ನಂತರ ಅವರು ಪೊಲೀಸ್ ವಶಕ್ಕೆ ಕೊಡಲಾಗಿತ್ತು. ಅವರು ಸಹ ಒಂದು ದೂರನ್ನ ಕೊಟ್ಟಿದ್ದಾರೆ. ಇವರು ದುರುದ್ದೇಶ ಪೂರ್ವಕವಾಗಿ ನಾವು ಮೊಟ್ಟೆ ಎಸೆದಿಲ್ಲ ಅಂದ್ರು ನಮ್ಮನ್ನೇ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನೋ ಕಾರಣಕ್ಕೆ ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು ನಮ್ಮನ್ನ ಇಟ್ಕೊಂಡು ಹೊಡೆದಿದ್ದಾರೆ, ಗುಂಪು ಕಟ್ಕೊಂಡು ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತೇಳಿ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಬಗ್ಗೆಯೂ ಸಹ ಪೊಲೀಸರು FIR ಅನ್ನ ದಾಖಲು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಎರಡೂ ಕಡೆಯಿಂದ ಕೌಂಟರ್ FIR ಗಳಾಗಿದ್ದು ಪೊಲೀಸರು ಇದರ ಭಾಗವಾಗಿ ಒಂದ್ ಕಡೆ ಮುನಿರತ್ನ ಹೇಳಿಕೆಯನ್ನ ದಾಖಲಿಸುವಂಥದ್ದು, ಜೊತೆಗೆ ಸ್ಥಳದ CCTVಗಳನ್ನ ಮತ್ತೆ ಅಲ್ಲಿ ರೆಕಾರ್ಡ್ ಆಗಿದ್ದಂಥ ಫುಟೇಜ್ಗಳನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡುವಂಥದ್ದು, ಜೊತೆಗೆ ಏನು ಈ ಆರೋಪಿತರು ಇನ್ನು ಮೂವರು ದೂರನ್ನ ಕೊಟ್ಟಿದ್ದಾರೆ, ಅದರ ಭಾಗವಾಗಿ ಯಾವ ರೀತಿ ಇವರ ಮೇಲೆ ಹಲ್ಲೆ ಆಗಿದೆ, ಇವರು ನಿಜವಾಗ್ಲೂ ಕೃತ್ಯದಲ್ಲಿ ಭಾಗಿಯಾಗಿದ್ರೆ, ಈ ಎಲ್ಲ ವಿಚಾರಗಳನ್ನ ಸದ್ಯಕ್ಕೆ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.